ಏನ್ ನೋವು ಬಂದಿದೆ ನಮ್ಗೆ, ಏನು ಸವಲತ್ತುಗಳು ಸರ್ಕಾರದಿಂದ ಬೇಕು ಹೇಳಿ ಸರ್.
ಸರ್, ನಾವು ಈಗ ಪಡಿತಾ ಇರೋದು ಪೆನ್ಷನ್ ಕೇವಲ ಸಾವಿರ ರೂಪಾಯಿ, ಐದ್ನೂರು ರೂಪಾಯಿ, ಎರಡು ಸಾವಿರ ರೂಪಾಯಿ. ಅವ್ರ ಹದಿನಾಲ್ಕನೇ ತಾರೀಕು ಹತ್ತೊಂಬತ್ತು ಎರಡ್ ಸಾವಿರ ಹದಿನಾಲ್ಕರಲ್ಲಿ ಒಂದ್ ಏನು ಒಂದ್ ಸಾವಿರ ರೂಪಾಯಿ ಮಿನಿಮಮ್ ಮಾಡಿದ್ರು, ಅದ್ರ ಮೇಲೆ ಏನು ಮಾಡ್ಲೇ ಇಲ್ಲ ಇವರು. ಇದಕ್ಕೆ ಎಲ್ಲರೂ ನೊಂದಿದ್ದಾರೆ. ಕೆಲವೊಂದು ವಿಷಯದಲ್ಲಿ ಅಂದ್ರೆ ಕೂಡಕ್ಕೆ ಗತಿ ಬರ್ದಂಗಾಗಿದೆ. ಒಂದ್ ಸಾವಿರ ರೂಪಾಯಿ ಉಪಜೀವನ ಆಗ್ತಾ ಇಲ್ಲ ಸರ್. ಅದರಲ್ಲಿ ಕೆಲವೊಂದು ಜನರಿಗೆ ಶುಗರ್, ಡಯಾಬಿಟಿಸ್ ಎಲ್ಲ ಕಾಮನ್ ಆಗಿ ಬರೋದು, ಮಾತ್ರೆ ತಗೋಕೆ ಆಗ್ತಾ ಇಲ್ಲ ದುಡ್ಡಿನಿಂದ. ಈಗ ಉಪಜೀವನ ಹೇಗೆ ಸಾಗುತ್ತೆ ಹೇಳಿ ಸರ್? ಇದರಿಂದ ಎಲ್ಲರೂ ನಂಬಿದ್ದಾರೆ. ಇದರಿಂದ
ಎಲ್ಲ ಒಂಟ ಜನ ಅದ, ಬಡ ಜನ ಅದ.
ಈ ಬಡಜನನೇ ಇದ್ದಾರೆ. ಈ ಕೇವಲ ಒಂದ್ ಸಾವಿರ ಎರಡ್ ಸಾವಿರ ಯಾರು ಉಪಜೀವನ ಆಗ್ತಾ ಇಲ್ಲ.
ಹೆಚ್ಚಿಗೆ ಮಾಡ್ಬೇಕಂತ ನಮ್ಮಲ್ಲಿ
ಹೆಚ್ಚಿಗೆ ಮಾಡ್ಬೇಕಂತ ನಮ್ಮಲ್ಲಿ ವಿನಂತಿ.
ಸರ್, ನೀವು ಇವಾಗ ಏಳು ಸಾವಿರದ ಐನೂರು ರೂಪಾಯಿ ಪಿಂಚಣಿ ಬೇಡಿಕೆ ಇಟ್ಟಿದ್ರಲ್ಲ, ಸರ್ಕಾರಕ್ಕೆ ಮುಟ್ಟಿದೆಯಾ ನಿಮ್ಮ ಸಮಸ್ಯೆಗಳು?
ಮುಟ್ಟಿದೆ ಸರ್, ಮುಟ್ಟಿದೆ ಸರ್. ಎಲ್ಲರೂ
ಯಾವ ರೀತಿ ಇದೆ ರೆಸ್ಪಾನ್ಸ್, ಯಾವ ರೀತಿ ಇದೆ?
ಅವ್ರು ಮಾಡ್ತೀವಿ ಆಶ್ವಾಸನೆ ಕೊಡ್ತಾ ಇದ್ದಾರೆ ಸರ್, ಬರೀ ಆಶ್ವಾಸನೆ ಕೊಡ್ತಾ ಇದ್ದಾರೆ.
ಏನ್ ಮಾಡ್ತಾರೆ? ಆಶೀರ್ವಾದ, ಆಶ್ವಾಸನೆ, ಆಶೀರ್ವಾದ.
ಇಷ್ಟು ದೊಡ್ಡ ದೊಡ್ಡ ಹಿರಿಯ ಮುಖಂಡರಿದಾರಲ್ಲ, ಇವ್ರೇನಾದ್ರು ಭೇಟಿ ಆಗಿದಾರ?
ಅವ್ರಿಗೆ ಆಶ್ವಾಸನೆ ಕೊಟ್ಟಿದ್ದಾರೆ ಅವರು.
ಏನ್ ಬರೀ ಆಶ್ವಾಸನೆ?
ಬರೀ ಆಶ್ವಾಸನೆ ಕೊಟ್ಟಿದ್ದಾರೆ.
ಎಲ್ಲ ಮಾಡ್ತೀವಿ ಮಾಡ್ತೀವಿ
ಇನ್ನು ಪ್ರಗತಿಯಲ್ಲಿದೆ, ಪ್ರಗತಿಯಲ್ಲಿ ಈಗ ಹೇಳ್ತಾನೆ ಇದ್ದಾರೆ, ಆದ್ರೆ ಇನ್ನುವರೆಗೆ ಏನು ಮಾಡ್ತಾ ಇಲ್ಲ.
ಇದೆ. ಏನು ಮಾಡ್ತಾ ಇರಲ್ಲ, ಏನು ಮಾಡ್ತಾ ಇರಲ್ಲ.
ಆದ್ರೆ ಯೂಟ್ಯೂಬ್ ಮಾಧ್ಯಮದವರು ಒಂದೊಂದು ಏನೋ ಸುಳ್ಳು ಹೇಳ್ತಾ ಇದ್ದಾರೆ, ಜನರಿಗೆ ಮೋಸ ಮಾಡ್ತಾ ಇದ್ದಾರೆ.
ಎಲ್ಲ ಆಗಿದೆ ಆಗತ್ತೆ, ಎಲ್ಲ ಆಗೈತೆ ಅಂತ ಹೇಳ್ಬಿಡ್ತಾರೆ, ಮೋಸ ಮಾಡ್ತಾ ಇದ್ದಾರೆ.
ಭರವಸೆ ಈಡೇರಿದೆ, ಈ ತಿಂಗಳಲ್ಲಿ ಕೊಡ್ತಾರೆ, ದೀಪಾವಳಿ ಬಂಪರ್ ಅಂತ ಹೇಳ್ತಾರೆ, ಆದ್ರೆ ಇನ್ನೂ ತನಕ ಏನು ಬಂದೇ ಇಲ್ಲ ಸರ್.
ಎಲ್ಲರಿಗೂ ಈ ಸಲ ಬಂಪ ದೀಪಾವಳಿಗೆ ಖುಷಿ ಆಗುತ್ತೆ ಅಂತ ಮಾಡಿದೀವಿ, ನೋಡೋಣ.
ಈಗ ಐದರಿಂದ ಆರು ಸಾವಿರ ಜನ ಸೇರಿದ್ದೀರಲ್ಲ, ನಿಮ್ಗೆ ಒಂದು ಪ್ರತಿಭಟನೆ ಮಾಡ್ತಾ ಇರಲ್ಲ, ನಿಮ್ಗೆ ಏನು ಇದು ಒಂದು ಆಶಾಭಾವನೆ, ನಿಮ್ಮ ಮನಸ್ಸಲ್ಲಿ ಒಂದು ಆಶಾಭಾವನೆ?
ಹಾ, ಇದೇ ಸರ ಈ ಸಲ ಬೇಗ ಸಿಗ್ಬೋದು ಅಂತ ಆಸೆ ಇದೆ,
ಅಂತ ನಮಗೆ ಅನಿಸ್ತಾ ಇದೆ ಸರ್.
ಆಶಾ ಭಾವನೆ ಇದೆ.
ಆಶಾ ಭಾವನೆ ಇದೆ ಸರ್,
ಬದುಕ್ತಾ ಇದೀವಿ ಇನ್ನು.
ಭರವಸೆ ಇದೆ ಸರ್.
ಭಾರತ್ ಮಾತಾ ಕಿ. ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು. ಎನ್ ಎಸ್ ಸಿ ಕರ್ನಾಟಕಕ್ಕೆ ಜಯವಾಗಲಿ, ಜಯವಾಗಲಿ.
ಜಯವಾಗಲಿ, ಜಯವಾಗಲಿ. ಆಯ್ತು ಸರ್. ವೇದಿಕೆ ಮೇಲೆ ಆಸೀನರಾಗಿದ್ದ ಎಲ್ಲ ನಮ್ಮ ಅಧ್ಯಕ್ಷರೇ, ಈಗ ಇಲ್ಲಿ ಎಲ್ಲರೂ ಪ್ರತಿಯೊಬ್ಬರು ಮಾತಾಡಿದ್ದಾರೆ.
ನೇರವಾಗಿ ಹೇಳ್ಬಿಡಿ, ನೇರವಾಗಿ ಮಾತುಗಳು ಹೇಳಿ.
ನಾವು ನಿಮಗೆ ಸಪೋರ್ಟ್ ಕೊಡ್ತೀವಿ, ಏನ್ ಬೇಕಾದ್ರೂ ಕೊಡ್ತೀವಿ ಅಂತೇಳಿ ಎಲ್ಲರೂ ಮಾತಾಡಿದಾರೆ. ನಾವು ಕೂಡ ಅದೇ ರೀತಿಯಾಗಿ ನಿಮ್ಗೆ ಏನು ಹೆಲ್ಪ್ ಬೇಕು ನಾವು ಕೊಡ್ತೀವಿ. ಒಂದನೇದು. ಎರಡನೇದು ಏನಂದ್ರೆ, ನಾವು ಈಗ ಒಂದು ಹತ್ತು ಹದಿನೈದು ಸಲ ನಾವು ದಿಲ್ಲಿಗೆ ಹೋಗಿ ಬಂದಿವಿ. ಎಲ್ಲಾ ಇವರಿಗೆ ಸಂಸತ್ತರಿಗೆ ರೂಮಿಗೆ ಹೋಗಿ ರೂಮಿಗೆ ಹೋಗಿ ನಾವು.